ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಸ್ನೇಹಿತರೆ, ಈ ವರ್ಷದ ಕೆಸೆಟ್ ಪರೀಕ್ಷೆಯ ಅಂತಿಮ ಫಲಿತಾಂಶವನ್ನ ಪ್ರಕಟ ಮಾಡಲಾಗಿದೆ. ನೀವು ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ರಿಸಲ್ಟ್ ಅನ್ನು ನೋಡಬಹುದು. ನೀವು ಇಲ್ಲಿ ನೋಡ್ತಾ ಇರಬಹುದು, ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET 2024 ಅಂತಿಮ ಸ್ಕೋರ್. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ರಿಸಲ್ಟ್ ಪೇಜ್ಗೆ ಹೋಗುತ್ತೆ. ಇಲ್ಲಿ ನಿಮ್ಮ application number and date of birth ಅನ್ನು ಹಾಕಿ ನಿಮ್ಮ ಫಲಿತಾಂಶವನ್ನ ನೋಡಬಹುದು. ಹಾಗೇನೆ ಇಲ್ಲಿ KSET 2024 ಅಂತಿಮ ಅಂಕಪಟ್ಟಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ತರ ಒಂದು PDF open ಆಗುತ್ತೆ. ಸೊ ಈ PDF ಅಲ್ಲಿ ಎಲ್ಲಾ 41 ವಿಷಯಗಳ ಸ್ಕೋರ್ ಲಿಸ್ಟ್ ಅನ್ನು ಕೊಟ್ಟಿದ್ದಾರೆ. ಇದೊಂದು ಕನ್ಸಾಲಿಡೇಟೆಡ್ ಸ್ಕೋರ್ ಲಿಸ್ಟ್. ಸೊ ಎಲ್ಲ 41 ವಿಷಯಗಳಲ್ಲಿ ಪರೀಕ್ಷೆಗೆ ಹಾಜರಾದಂತಹ ಅಭ್ಯರ್ಥಿಗಳ ಸ್ಕೋರ್ ಲಿಸ್ಟ್ ಇಲ್ಲಿದೆ. ನೀವು ಇದನ್ನ ನೋಡಬಹುದು. ಸೊ ನಿಮ್ಮ ಅಪ್ಲಿಕೇಶನ್ ನಂಬರ್ ಅನ್ನ ಸರ್ಚ್ ಮಾಡಿ ನೋಡಬಹುದು. ಸೊ ಇದು ನಿಮ್ಮ ಫೈನಲ್ ರಿಸಲ್ಟ್ ಆಗಿರುತ್ತೆ. ಸೊ ಇನ್ನು ಮುಂದಕ್ಕೆ ರಿಸಲ್ಟ್ ಅಲ್ಲಿ ಏನೇ ವ್ಯತ್ಯಾಸಗಳು ಕೂಡ ಇರೋದಿಲ್ಲ. ಸೊ ಇನ್ನು ಕಟ್ ಆಫ್ ಮಾತ್ರ ರಿಲೀಸ್ ಆಗ್ಲಿಕ್ಕೆ ಬಾಕಿ ಇರುವಂತದ್ದು. ಸೊ ಆ ಕಟ್ ಆಫ್ ರಿಲೀಸ್ ಆದ ತಕ್ಷಣ ನೀವು ಕೆಸೆಟ್ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನು ಗಳಿಸಿದಿರೋ ಇಲ್ವಾ ಅಂತೇಳಿ ಗೊತ್ತಾಗ್ತದೆ. ಇಂತಿಂತಹ ಸಬ್ಜೆಕ್ಟ್ ಅಲ್ಲಿ ಇಂತಿಂತಹ ಕೆಟಗರಿಗೆ ಇಷ್ಟು ಕಟ್ ಆಫ್ ಅಂಕಗಳು ನಿಂತಿವೆ ಅಂತೇಳಿ ಮೆನ್ಷನ್ ಮಾಡಿರ್ತಾರೆ. ಸೊ ಆ ಕಟ್ ಆಫ್ ಅಂಕಗಳಷ್ಟು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ಎಲ್ಲ ಅಭ್ಯರ್ಥಿಗಳು ಕೂಡ ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನ ಗಳಿಸ್ತಾರೆ. ಸೊ ಈ ತರ ಎಲಿಜಿಬಿಲಿಟಿಯನ್ನ ನೀಡಲಾಗ್ತದೆ. ಶೀಘ್ರದಲ್ಲೇ ನಿಮ್ಮ ಕಟ್ ಆಫ್ ಅಂಕಗಳು ಕೂಡ ರಿಲೀಸ್ ಆಗ್ಬೋದು. ಸೊ ವೇಟ್ ಮಾಡಿ. ಸೊ ಈ ಒಂದು ಸಣ್ಣ ಇನ್ಫಾರ್ಮೇಶನ್ ಅನ್ನು ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. Thank you, ನಮಸ್ತೆ.